ಪೋಲು ಇದಕ್ಕೆ ಮುಂಚೆ ಇದಕ್ಕೆ ಮುಂಚೆ ಎಲ್ಲೆಲ್ಲಿ ಬಿಜೆಪಿ ಕೆಲವು ರಾಜ್ಯಗಳಲ್ಲಿ ದಿವಾಳಿ ಆಗಿ ಸೋಲ್ತಲ್ಲ, ಅಲ್ಲೆಲ್ಲವೂ ಕೂಡ ಏನೋ ಅಧಿಕಾರಕ್ಕೆ ಬರುವಂಥದ್ದು ಬಿಜೆಪಿ ಅನ್ನುವಂತಹ ಎಕ್ಸಿಟ್ ಪೋಲ್ಗಳನ್ನೇ ನಾವು ಇದುವರೆಗೂ ಕಂಡಿದ್ದು. ಬಟ್ ಅದೆಲ್ಲ ಏನಾಯಿತು? ಸುಳ್ಳಾಗಿದೆ. ಮತ್ತು ಈಗೇನು ಎಕ್ಸಿಟ್ ಪೋಲ್ ಬರ್ತಾ ಇದೆ, ಈ ಮಾಧ್ಯಮಗಳು ಕೆಲವು ಸಂದರ್ಭದಲ್ಲಿ ಈಗ ಒಂದು ಸಮೀಕ್ಷೆಯನ್ನು ನಡೆ ನಡೆಸುವಂಥ ಸಂದರ್ಭದಲ್ಲಿ ಲಕ್ಷಾಂತರ ಮತದಾರರನ್ನು ಭೇಟಿ ಮಾಡೋದಕ್ಕಾಗೋದಿಲ್ಲ. ಅಲ್ಲಲ್ಲಿ ಕೆಲವು ಆಯ್ಕೆಗಳನ್ನ ಮಾಡಿಕೊಂಡು ಒಂದು ಗುಂಪನ್ನು ಮತ್ತು ಸಮುದಾಯಗಳನ್ನು ಅಥವಾ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಿ ಅಭಿಪ್ರಾಯನ ಪಡೆಯುವಂಥದ್ದು, ಮತ್ತು ಕೆಲವು ಏಜೆನ್ಸಿಗಳ ಮೂಲಕ ಮಾಹಿತಿಯನ್ನು ಪಡೆಯುವಂಥದ್ದು. ಆದರೆ ಮತದಾನ ಯಾವತ್ತಿಗೂ ಕೂಡ ಅದು ಹಂಗಿರೋದಿಲ್ಲ. ಯಾಕಂದ್ರೆ ಅದು ಸೀಕ್ರೆಟ್ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅದು ಗುಪ್ತ ಮತದಾನ ಅನ್ನುವಂಥದ್ದು. ಅದು ಹೇಳ್ಕೊಳ್ಳುವಂಥ ಪರ್ಸೆಂಟೇಜ್ ಕಮ್ಮಿ ಇದೆ, ಆದರೆ ಮತದಾನದ ಪರ್ಸೆಂಟೇಜ್ ಜಾಸ್ತಿ ಇದೆ. ಈ ದೇಶದಲ್ಲಿ ಇಲ್ಲಿವರೆಗೂ ಆಗಿರುವಂಥ ಅನಾಹುತ ಮತ್ತು ಈ ಚುನಾವಣೆಯಲ್ಲಿ ಇಡೀ ದೇಶದ ಆಂತರಿಕ ವ್ಯವಸ್ಥೆ ಮತ್ತು ಏನು ಸುದ್ದಿ ಸಂಸ್ಥೆಗಳೆಲ್ಲವನ್ನೂ ಕೂಡ ತನ್ನ ತೆಕ್ಕೆಗೆ ತಗೊಂಡಿರುವಂತಹ ನರೇಂದ್ರ ಮೋದಿ ಸರ್ಕಾರದವರು ಮತ್ತು ನರೇಂದ್ರ ಮೋದಿ ಅವರ ನಡವಳಿಕೆ, ಅವರು ಹೋಗಿರುವಂತಹ ಏನು ಡಿಪ್ರೆಷನ್ ಲೆವೆಲ್ ಇದೆಯಲ್ಲ, ಅದನ್ನು ನೋಡಿದಾಗಲೇ ಗೊತ್ತಾಗುತ್ತೆ ಈ ಬಾರಿ ಈ ದುಷ್ಟಕೂಟ ಖಂಡಿತವಾಗ್ಲೂ ಕೂಡ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಅವರ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ನಮಗೆ ಗೊತ್ತಾಗುತ್ತೆ ಇವ್ರು ಯಾವ ಕಾರಣಕ್ಕೂ ಬರೋದಿಲ್ಲ ಅಂತ. ಒಂದು ವೇಳೆ ಬಂದರೆ ಅದು ಈ ದೇಶದ ದುರಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೂನ್ ಮೂರನೇ ತಾರೀಕು ಕರ್ನಾಟಕ ವಿಧಾನ ಪರಿಷತ್ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರರ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ಚುನಾವಣೆಯಲ್ಲಿ Social Democratic Party of India ಒಂದು ಸ್ಪಷ್ಟ ನಿಲುವನ್ನು ಯಾವಾಗಲೂ ಕೂಡ ಹೊಂದಿದೆ. ಅದು ಕೋಮುವಾದಿ ಬಿಜೆಪಿಯನ್ನು ಸೋಲಿಸುವ ಸಲುವಾಗಿ ಕೆಲವು ಕ್ಷೇತ್ರಗಳಲ್ಲಿ ಜಾತ್ಯತೀತ ಮನಸ್ಥಿತಿಯ ವ್ಯಕ್ತಿಗಳನ್ನು ಮತ್ತು ಕೆಲವು ಕ್ಷೇತ್ರಗಳಲ್ಲಿ ಜಾತ್ಯತೀತ ಮನಸ್ಥಿತಿ ಇರುವಂತಹ ಪಕ್ಷಗಳ ಅಭ್ಯರ್ಥಿಗಳನ್ನು ನಾವು ಬೆಂಬಲಿಸಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ನಾನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ಘೋಷಣೆ ಮಾಡ್ತಾ ಇರುವಂಥದ್ದು. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ನಾವು ಬೆಂಬಲಿಸ್ತಾ ಇಲ್ಲ. ನೈಋತ್ಯ ಪದವೀಧರ ಕ್ಷೇತ್ರದ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಯನೂರು ಮಂಜುನಾಥ್ ಅವರನ್ನು ನಾವು ಬೆಂಬಲಿಸ್ತಾ ಇಲ್ಲ. ಅದಕ್ಕೆ ಒಂದು ರೀಸನ್ ಕೊಟ್ಟು ನಾನು ಮತ್ತೆ ಉಳಿದಂಥ ಯಾವ್ಯಾವ ಕ್ಷೇತ್ರದಲ್ಲಿ ಯಾರನ್ನ ಬೆಂಬಲಿಸ್ತಾ ಇದ್ದೀವಿ ಅನ್ನೋದು ಪಟ್ಟಿಯನ್ನು ನಾನು ನಿಮಗೆ ಕೊಡ್ತೀನಿ. ಕಾರಣ ಏನು ಅಂತಂದರೆ, ಆಯನೂರು ಮಂಜುನಾಥ್ ರವರ ಹಿನ್ನೆಲೆಯನ್ನು ನೋಡುವಾಗ ಅವರು ಒಂದ್ಸಾರಿ ಕೋಮುವಾದಿ ಪಕ್ಷ ಬಿಜೆಪಿ ಜೊತೆ ಇರುವಂಥದ್ದು, ಜಾತ್ಯತೀತ ನಿಲುವುಗಳ ವಿರುದ್ಧವಾದಂಥ ಸ್ಟೇಟ್ಮೆಂಟ್ಗಳನ್ನ ಕೊಡುವಂಥದ್ದು, ಮತ್ತು ಇತ್ತೀಚೆಗೆ ಪ್ರಜ್ವಲ್ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಸಾಮೂಹಿಕ ಅತ್ಯಾಚಾರಗಳ ಆರೋಪಿಯಾಗಿರುವಂತಹ ಪ್ರಜ್ವಲ್ ಪ್ರಕರಣದಲ್ಲಿ ಅವರನ್ನು ಇಂಡೈರೆಕ್ಟ್ಲಿ ಬೆಂಬಲಿಸುವಂತಹ ಹೇಳಿಕೆಯನ್ನು ಕೊಟ್ಟಂಥದ್ದು. ನನ್ನ ರಾಜಕೀಯ ಗುರು ದೇವೇಗೌಡರು ಅಂತ ಹೇಳ್ಕೊಂಡು ದೇವೇಗೌಡರ ಬಗ್ಗೆ ನಮಗೆ ಯಾವಾಗಲೂ ಅಪಾರವಾದ ಗೌರವ ಇದ್ದೇ ಇರ್ತದೆ, ಅದು ಯಾವತ್ತೂ ಹೋಗೋ ಸಾಧ್ಯ ಇಲ್ಲ. ಆದರೆ ಅವರನ್ನು ಗೌರವಿಸುವ ನೆಪದಲ್ಲಿ ಪ್ರಜ್ವಲ್ನ ನಡವಳಿಕೆಯನ್ನು ಕೆಲವೇ ಮಟ್ಟದಲ್ಲಿ ಸಮರ್ಥನೆ ಮಾಡಿಕೊಂಡಂಥ ಗುಣ ಉಳ್ಳಂಥ ವ್ಯಕ್ತಿ, ಸ್ಪಷ್ಟವಾದ ನಿಲುವಿಲ್ಲ. ನಾಳೆ ಬೆಳಗ್ಗೆ ಇವರು ಕಾಂಗ್ರೆಸ್ಸಿಂದ ಗೆದ್ದು ಯಾವ ಬಿ ಜೆ ಪಿಗೆ ಹೋಗಲ್ಲ ಅನ್ನೋ ಗ್ಯಾರಂಟಿ ಇಲ್ಲ, ಅಥವಾ ಜೆ ಡಿ ಎಸ್ ಜೊತೆ ಹೋಗ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ. ಹಾಗಾಗಿ ನಾವು ಇವರನ್ನು ಯಾವುದೇ ಕಾರಣಕ್ಕೂ ಬೆಂಬಲಿಸೋದಿಲ್ಲ ಅನ್ನೋದು ಒಂದು ಕಾರಣ.
ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಕೋಮುವಾದಿ ಬಿಜೆಪಿಯನ್ನು ಸೋಲಿಸುವಂತಹ ನಮ್ಮ ಈ ಪ್ರಯತ್ನ ಮತ್ತು ನಮ್ಮ ಆದ್ಯತೆ ನಮ್ಮ ಆದ್ಯತೆಯ ಮೂಲಕ ಸಂವಿಧಾನದ ವಿರೋಧಿ ಪಕ್ಷವಾದ ಬಿಜೆಪಿಯನ್ನು ಸೋಲ್ಸೋ ಸೋಲಿಸೋ ಒಂದು ನಿಟ್ಟಿನಲ್ಲಿ ಯಾರೆಲ್ಲ ಶ್ರಮಿಸ್ತಾರೆ, ಈ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಟಿರುವಂತಹ ಪ್ರತಿಯೊಬ್ಬರ ಜವಾಬ್ದಾರಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ತಾ, ಈ ಜವಾಬ್ದಾರಿಯನ್ನು ಎಸ್ ಡಿ ಪಿ ನಾವು ಸುಮ್ಮನೆ ಬಾಹ್ಯ ಬೆಂಬಲ ಅಂತಲ್ಲ, ಅವ್ರಿಗೆ ಗೆಲುವಿಗಾಗಿ ನಮ್ಗೆ ನಮ್ಮ ಕೈಲಾದಂಥ ಎಲ್ಲ ರೀತಿಯ ನಾವು ಬೆಂಬಲಗಳನ್ನ ನೀಡ್ತೀವಿ. ಎರಡನೇದಾಗಿ ನೈಋತ್ಯ ಪದವೀಧರ ಕ್ಷೇತ್ರ ಅಂದರೆ ಇಲ್ಲಿ ಆಯನೂರು ಮಂಜುನಾಥ್ ಅವರಿಗೆ ನಾವು ಬೆಂಬಲ ಕೊಡ್ತಾ ಇಲ್ಲ. ಬದಲಾಗಿ ಪಕ್ಷೇತರ ಅಭ್ಯರ್ಥಿಯಾದಂತಹ ಬಿ ಮೊಹಮ್ಮದ್ ತುಂಬೆ ಇವರಿಗೆ ನಮ್ಮ ಬೆಂಬಲ ಇದೆ. ಬೆಂಗಳೂರು ಪದವೀಧರರ ಕ್ಷೇತ್ರದಲ್ಲಿ ರಾಮೋಜಿ ಗೌಡ ಕಾಂಗ್ರೆಸ್ನ ಅಭ್ಯರ್ಥಿ, ಇವರಿಗೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಎಂಥದ್ದೇ ಸಂದರ್ಭದಲ್ಲೂ ವ್ಯಕ್ತಿಯೇ ಒಳ್ಳೆಯವನಾಗಿದ್ದರೂ ಕೂಡ ಬಿಜೆಪಿಯ ಯಾವ ಒಬ್ಬ ಅಭ್ಯರ್ಥಿಯನ್ನು ಕೂಡ ನಾವು ಬೆಂಬಲಿಸುವಂತಹ ಮಾತೇ ಇಲ್ಲ ಅನ್ನೋದು ಈ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತಾ ಇರುವಂಥದ್ದು. ಸಂದರ್ಭದಲ್ಲಿ ಏನು ಮಾತಾಡಿದ್ದೀವಿ ನಾವು, ಜಾತ್ಯತೀತ ಮನಸ್ಥಿತಿಯ ಗೆಲ್ಲಬಲ್ಲಂತಹ ಸಾಮರ್ಥ್ಯದ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿರುವಂಥದ್ದು. ಮತ್ತೆ ಗೆದ್ ಬರೀ ಗೆಲ್ತಾರೆ ಅನ್ನೋದು ಒಂದೇ ಮಾನದಂಡ ಅಲ್ಲ, ಅವರ ಉದ್ದೇಶ ಕೂಡ ಗೆದ್ರು ಸೋತ್ರು ಈ ಸಮಾಜದ ಎಲ್ಲ ವಿಚಾರ ವಿಷಯದಲ್ಲಿ ಅವರು ನಿಲ್ಲಬಲ್ಲಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ನಾವು ಅವ್ರಿಗೆ ಈ ಬೆಂಬಲಗಳನ್ನ ಘೋಷಣೆ ಮಾಡ್ತಾ ಇರುವಂಥದ್ದು. ನಾವು ಶಿಕ್ಷಕರ ಕ್ಷೇತ್ರ ಈಗ ಎರಡು ವಿಭಾಗದಲ್ಲಿ ಈ ಎಂ ಎಲ್ ಸಿ ಚುನಾವಣೆ ನಡೀತಾ ಇರುವಂಥದ್ದು. ಒಂದು ಶಿಕ್ಷಕರ ಕ್ಷೇತ್ರ, ಮತ್ತೊಂದು ಪದವೀಧರರ ಕ್ಷೇತ್ರ. ಈ ಶಿಕ್ಷಕರ ಕ್ಷೇತ್ರದಲ್ಲಿ, ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ನಾವು ಡಿ ಟಿ ಶ್ರೀನಿವಾಸ್ ಕಾಂಗ್ರೆಸ್ಸಿನ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ರವರನ್ನ ನಮ್ಮ ಪಕ್ಷ ನಾವು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ doctor K K Manjunath Kumar ಇವರು ಕೂಡ ಕಾಂಗ್ರೆಸ್ಸಿನ ಅಭ್ಯರ್ಥಿ, ಇವರಿಗೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆ ದಕ್ಷಿಣ ಶಿಕ್ಷಕರ ಕ್ಷೇತ್ರ, ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ ಇದನ್ನು ಒಳಗೊಂಡಂತಹ ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಮರಿತಿಬ್ಬೇಗೌಡ ಮರಿತಿಬ್ಬೇಗೌಡರಿಗೆ ನಾವು ಬೆಂಬಲವನ್ನು ಘೋಷಣೆ ಮಾಡ್ತಾ ಇರುವಂಥದ್ದು. ಎರಡನೇದಾಗಿ ಪದವೀಧರರ ಕ್ಷೇತ್ರ. ಪದವೀಧರರ ಕ್ಷೇತ್ರದಲ್ಲಿ ಈಶಾನ್ಯ ಪದವೀಧರರ ಕ್ಷೇತ್ರದಲ್ಲಿ ಅಬ್ದುಲ್ ಜಬ್ಬಾರ್ ಗೋಲಾ ಪಕ್ಷೇತರ ಅಭ್ಯರ್ಥಿಗಳು. ಇವರು ಕಾಂಗ್ರೆಸ್ನವರು ಅಲ್ಲ, ಬಿಜೆಪಿ ಜೆ ಡಿ ಎಸ್ನವರಲ್ಲ. ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಅಬ್ದುಲ್ ಜಬ್ಬಾರ್ ಗೋಲಾ ಪಕ್ಷೇತರ ಅಭ್ಯರ್ಥಿಯವರನ್ನ ನಾವು ಬೆಂಬಲಿಸ್ತಾ ಇದ್ದೀವಿ ಮತ್ತೆ ಇವರ ಗೆಲುವಿಗಾಗಿ ಶ್ರಮಿಸ್ತೀವಿ ಕೂಡ ನಾವೆಲ್ಲ. ಕರಾವಳಿ ಭಾಗದಲ್ಲಿ ಇರುವಂತಹ ಕೋಮುವಾದಿ ಪ್ರಯೋಗಶಾಲೆ ಏನಿದೆ, ಇದನ್ನ ತಡೆಯೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ವಿಫಲ ಆಗಿದೆ ಈ ಭಾಗದಲ್ಲಿ. ಎಷ್ಟು ಉದಾಹರಣೆಗಳನ್ನ ನಾನು ನಿಮಗೆ ಮಾಧ್ಯಮದವ್ರಿಗೆ ಹೇಳುವಂಥದ್ದಲ್ಲ, ಆದರೆ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀನಿ ಅನ್ನೋ ಕಾರಣಕ್ಕೆ ನಿಮ್ಗೆ ಹೇಳ್ಬೇಕಷ್ಟೇ ನಾನು. ಎಷ್ಟು ಎಷ್ಟು ಪ್ರಕರಣಗಳು ಇಲ್ಲಿ ಕಲ್ಲಡ್ಕ ಪ್ರಭಾಕರ್ ಅವರ ಆಟೋಟೋಪಗಳನ್ನ ಇಲ್ಲಿ ತಡೆ ಹಾಕೋದಕ್ಕೆ ಕಾಂಗ್ರೆಸ್ ಸರ್ಕಾರದ ಕೈನಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಯಕಶ್ಚಿತ್ ಕೆಲವು ಸಂಘಟನೆಗಳ ಮುಖಂಡರುಗಳು ಅಂತ ಹೇಳ್ಕೊಂಡು ಗೂಂಡಾವರ್ತನೆಗಳನ್ನ ತೋರ್ತಾ ಇದ್ರು.
ಯಾರೋ ಮೂರು ಜನ ರಸ್ತೆಯಲ್ಲಿ ನಿಂತು ನಮಾಜ್ ಮಾಡಿದ್ರು ಒಂದು ಕಾರಣಕ್ಕೆ ಇನ್ನು ಮುಂದೆ ನಾವು ಮಸೀದಿಗಳ ಮುಂದೆ ಬಂದು ಹನುಮ ಚಾಲೀಸ್ ಪಠಣ ಮಾಡ್ತೀವಿ, ದಾಳಿ ಮಾಡ್ತೀವಿ, ಹೊಡಿತೀವಿ, ನಮ್ಮ ಕೈಲಿ ಬಾವುಟ ಇರುತ್ತೆ, ಬಾವುಟನ ದೊಣ್ಣೆಯಾಗಿ ಲಾಠಿಯಾಗಿ ಪರಿವರ್ತನೆ ಮಾಡ್ತೀವಿ, ಕತ್ತರಿಸ್ತೀವಿ, ಕಡಿತೀವಿ, ಬರೀ ಇಂಥದ್ದೇ ಮಾತಾಡುವಂತಹ ಗೂಂಡಾಗಳನ್ನ, ಬೀದಿ ರೌಡಿಗಳನ್ನ ಕೂಡ ನಿಯಂತ್ರಣ ಮಾಡೋದ್ರಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಸೋತಿದೆ. ಇಲ್ಲಿನ ದಲಿತರು ಮತ್ತು ಮುಸಲ್ಮಾನರ ಹಕ್ಕುಗಳನ್ನು ಕಾಪಾಡೋದ್ರಲ್ಲಿ ಅದು ಉದ್ದೇಶಪೂರ್ವಕ ನಿರ್ಲಕ್ಷ್ಯತೆಯನ್ನು ತೋರ್ತಾ ಇದೆ. ನಮಗಂತೂ ಕೂಡ ಇಲ್ಲಿ ಇದು ಏನು ಕಾಂಗ್ರೆಸ್ ಅಥವಾ ಕಾಂಗ್ ಆರ್ ಎಸ್ ಎಸ್ ಅನ್ನುವಂಥ ಅನುಮಾನ ಇಲ್ಲಿ ಕರಾವಳಿ ಭಾಗದಲ್ಲಿ ಸೃಷ್ಟಿಯಾಗಿರೋದ್ರಲ್ಲಿ ಅನುಮಾನವೇ ಇಲ್ಲ.